ಗುರುಭ್ಯೋ ನಮಃ. ಜೀವನ್ಮುಕ್ತ ಮಹಾತ್ಮರಲ್ಲಿ ಮಹಾತ್ಮರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಈ ಒಂದು ಸತ್ಸಂಗದಲ್ಲಿ ಆಸೀನರಾಗಿರುವ ಸಂಸರಣೆಯ ವಿವಿಧ ಪ್ರಜ್ಞಾ ಹಂತಗಳಲ್ಲಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿಯ ಹಿರಿಯ ಸೋದರ ಸೋದರಿಯರಿಗೆ ಅವರ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿಗಳು. ಈ ದಿನ ನಂಗೆ ಸಂಕ್ಷಿಪ್ತವಾಗಿ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಈ ಹೊಸದುರ್ಗ ಒಕ್ಕೂಟದವರು ಕಲ್ಪಿಸಿರೋದಕ್ಕೆ ನನಗೆ ತುಂಬ ಧನ್ಯವಾದಗಳು ಅವರಿಗೆ. ನಾನೀಗ ಮಾತಾಡಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿಯ ಫೋಟೋ ಇಲ್ಲಿದೆ. ಆ ಕೊನೆಯ ಆ ಮೂರು ಫೋಟೋಗಳಲ್ಲಿ ಕೊನೆಯಾಗಿರ್ತಕ್ಕಂಥವರೇ ಕರ್ನಲ್ ಹೆನ್ರಿ ಸ್ಟೀಲ್ ಆಲ್ಕಾಟ್ ಅಂತ ಹೇಳಿ. ಅವರನ್ನು ಈ ದಿನ ನಾವು ಕೆಲವಾರು ಅಂಶಗಳಿಗಾಗಿ ಆದರೂ ನಾವು ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳೇಬೇಕು. ವರ್ಷಕ್ಕೊಂದ್ಸಾರಿ ನಾವು ಅವ್ರನ್ನ ಈ ಸಂದರ್ಭದಲ್ಲಿ ಪರ್ವದಿನಗಳಲ್ಲಿ, ಇದು ಕೂಡ ಒಂದು ಪರ್ವದಿನ, ಥಿಯಾಸಫಿಕಲ್ ಸೊಸೈಟಿಯ ಸ್ಥಾಪನಾ ದಿನಾಚರಣೆ ಅಂತೇಳಿ ಮಾಡ್ತೀವಲ್ಲ, ಇದು ಕೂಡ ನಮ್ಮ ಥಿಯಾಸಫಿನಲ್ಲಿ ಒಂದು ಪರ್ವದಿನ. ಈ ದಿನದಲ್ಲಿ ಈ ಮಹಾತ್ಮರನ್ನು ನಾವು ಸ್ಮರಣೆ ಮಾಡಿಕೊಂಡು ಅವರ ಧ್ಯೇಯ ದ್ವೇಷ ಧ್ಯೇಯ ಉದ್ದೇಶಗಳೇನು, ಅವರ ಆದರ್ಶಗಳೇನು, ಅವರ ಸಂದೇಶಗಳೇನು, ಅವರು ನಮ್ಮನ್ನು ಬಿಟ್ಟು ಹೋಗುವಾಗ ಮಾಡಿಕೊಂಡಂತಹ ಮನವಿಗಳೇನು, ಅವನ್ನೆಲ್ಲ ನಾವು ಸ್ಮರಣೆ ಮಾಡ್ಕೊಂಡ್ರೆ ಅವರಲ್ಲಿ ಆ ಕೆಲವು ಅಂಶಗಳಾದರೂ ನಮ್ಮ ಜೀವನದಲ್ಲಿ ನಾವು ಅಳವಡಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತು ಆಲ್ಕಾಟ್ ಬಗ್ಗೆ ಎರಡು ಮಾತಾಡಲಿಕ್ಕೆ ಮಾಡ್ತೀನಿ. ಅವ್ರ ಬಗ್ಗೆ ಸಾಕಷ್ಟು ವಿಚಾರಗಳಿದೆ, ದಿನಪೂರ್ತಿ ಮಾತಾಡುವಷ್ಟು ಒಂದು ಸೋರ್ಸ್ ಇದೆ. ಆದರೆ ನಾವು ಸಂಕ್ಷಿಪ್ತವಾಗಿ ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಸಾವಿರದ ಎಂಟುನೂರ ಎಪ್ಪತ್ತೈದು ನವೆಂಬರ್ ಹದಿನೇಳರಂದು ಥಿಯೋಸಾಫಿಕಲ್ ಸೊಸೈಟಿ ಸ್ಥಾಪನೆ ಆಯಿತು. ಇದರ ಏನು ಇದರ ಅಗತ್ಯ ಏನಿತ್ತು, ಇದರ ಮಹತ್ವ ಏನಿತ್ತು ಅಂತಕ್ಕಂಥದ್ದನ್ನು ಮುಂದಿನ ಉಪನ್ಯಾಸಕರು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತಾರೆ. ಅದನ್ನು ನಾನೀಗ ಹೇಳೋ ಅಂಥ ಅಗತ್ಯ ಬರೋದಿಲ್ಲ. ಬಹುತೇಕ ಮುಂದಿನ ಎಲ್ಲ ಉಪನ್ಯಾಸಕರು ಆ ವಿಚಾರ ಹೇಳ್ತಾರೆ, ಇಷ್ಟ ಇದು ಅಗತ್ಯ ಏನಿತ್ತು, ಇದರ ಮಹತ್ವ ಏನು ಅಂಥೇಳಿ. ಎಚ್ ಎಸ್ ಆಲ್ಕಾಟ್ ಅಂದರೆ ಹೆನ್ರಿ ಸ್ಟೀಲ್ ಆಲ್ಕಾಟ್ರವ್ರಿಗೆ ಜೊತೆಯಾಗಿ ಅಂತ್ಯದವರೆಗೂ ಕೂಡ ಸಂಘಟಿತರಾಗಿ ಕೆಲಸವನ್ನು ಮಾಡ್ತಕ್ಕಂಥ ಇನ್ನೊಬ್ಬ ಸ್ಥಾಪಕರಂದರೆ ಸೋದರಿ ಎಚ್ ಪಿ ಬ್ಲಾವಟ್ಸ್ಕಿ ಮೇಡಮ್ ಅವರು. ಇಲ್ಲಿ ಅವರ ವಿಚಾರನೂ ಕೂಡ ನಮ್ಮ ಸೋದರ ರಂಗನಾಥಪ್ಪನವರು ಹೇಳ್ತಾ ಹೋಗ್ತಾರೆ. ನಾವು ಎಚ್ ಸಿ ಎಚ್ ಎಸ್ ಆಲ್ಕಾಟ್ರವರಿಗೆ ಇದರಲ್ಲಿ ನಾವು ಇವರಲ್ಲಿರ್ತಕ್ಕಂಥ ಯಾವ ಗುಣಗಳನ್ನು ನಾವು ಆದರ್ಶವಾಗಿ ತಗೋಬಹುದು, ಅನುಷ್ಠಾನ ಮಾಡ್ಬೋದು, ಯಾವ ಸುಲಭವಾಗಿದ್ದಾವೆ, ಯಾವ ಕಷ್ಟವಾಗಿದ್ದಾವೆ ಅಂತಕ್ಕಂಥದ್ದು ನಾವು ವಿಮರ್ಶೆ ಮಾಡ್ತಾ ಹೋದಾಗ ಇವ್ರ ಬಗ್ಗೆ ನಾವು ಇವರನ್ನು ನಾವು ಮಹಾನ್ ಮಾನವತಾವಾದಿ ಅಂತ ಒಂದು ಮಾತು ಹೇಳ್ಬೋದು. ಮಹಾಮಾನವತಾವಾದಿ, ಪ್ರಜಾ ಸ್ವಾತಂತ್ರ್ಯದ ಕಟ್ಟ ಅಭಿಮಾನಿ. ಅಷ್ಟೇ ಅಲ್ಲ, ಇವರಲ್ಲಿ ಎಂಥ ಒಂದು ಆದರ್ಶ ಇತ್ತಂದರೆ, ಬದುಕಿನ ಒಂದು ಆದರ್ಶ ಅಂದರೆ ಎಲ್ಲ ಮತಧರ್ಮಗಳ ನಡುವೆ ಯಾವುದೇ ಗೋಡೆ ಇಲ್ಲದಂತಹ ವಿಶ್ವ ಭ್ರಾತೃತ್ವವನ್ನು ತಮ್ಮ ಬದುಕಿನ ಆದರ್ಶವನ್ನಾಗಿ ಇವರು ಇಟ್ಕೊಂಡಿದ್ದರು. ಅದೇ ರೀತಿ ಅವರನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರು. ಕೊನೆಗೆ ಅದಕ್ಕೆ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ದೇಶ ವಿದೇಶಗಳಲ್ಲಿ ಅನೇಕ ದೇಶಗಳಲ್ಲಿ ಹೋಗಿ ಥಿಯೋಸಾಫಿಕಲ್ ಸೊಸೈಟಿಯ ಉದ್ದೇಶಗಳನ್ನು ಹೇಳೋದ್ರ ಜೊತೆಗೆ ಮಹತ್ತರವಾದ ಸಂದೇಶ ಅಂದರೆ ಇದೇನೆ, ವಿಶ್ವ ಭ್ರಾತೃತ್ವ ಪ್ರೇಮ, ವಿಶ್ವ ಭ್ರಾತೃತ್ವವನ್ನು, ವಿಶ್ವ ಸೋದರತ್ವವನ್ನು ಹೆಚ್ಚಾಗಿ ಹೇಳ್ತಾ ಹೋಗ್ತಾರೆ. ಎಲ್ಲ ದೇಶಗಳಲ್ಲೂ, ಬಹಳಷ್ಟು ದೇಶಗಳ ಸಂಚಾರ ನಿರಂತರ ಈ ರೀತಿ ಯಾರೂ ಇಂತಹ ಒಂದು ಪ್ರಯಾಣ ಯಾರೂ ಮಾಡೋದಿಲ್ಲ. ಎಲ್ಲ ದೇಶಗಳಿಗೆ ನಿರಂತರವಾದ ಹೋಗ್ತಾರೆ. ಉದ್ದೇಶಗಳ ಬಗ್ಗೆ, ಥಿಯಾಸಫಿಕಲ್ ಸೊಸೈಟಿಯ ಉದ್ದೇಶಗಳ ಬಗ್ಗೆ, ಸತ್ಯಾಂಶಗಳ ಬಗ್ಗೆ ನಿರಂತರ ಪ್ರಚಾರ, ಉಪನ್ಯಾಸ, ಸಂಘಟನೆ ಮತ್ತು ಸೊಸೈಟಿಯ ಸ್ಥಾಪನೆ ಇಷ್ಟನ್ನೆಲ್ಲ ಕೊನೆಯವರೆಗೂ ಮಾಡ್ತಾರೆ. ಸುಮಾರು ಮೂವತ್ತೊಂದು ವರ್ಷಗಳ ಕಾಲ ಇವರು ಸ್ಥಾಪನಾ ಅಧ್ಯಕ್ಷರು. ಸಾವಿರದ ಎಂಟುನೂರ ಎಪ್ಪತ್ತೈದು ನವೆಂಬರ್ ಹದಿನೇಳರಂದು ಏನು ಸ್ಥಾಪನೆ ಆಯಿತು ಥಿಯಾಸಫಿಕಲ್ ಸೊಸೈಟಿ, ಆವತ್ತು ಅಧ್ಯಕ್ಷರಾದಂಥವರು ಅವರು ಸ್ವಸ್ಥಾನಕ್ಕೆ ಸೇರೋವರೆಗೂ ಸುಮಾರು ಸುಮಾರು ಸಾವಿರದ ಒಂಬೈನೂರ ಏಳು ಫೆಬ್ರವರಿ ಹದಿನೇಳು ಹದಿನೇಳು ಫೆಬ್ರವರಿ ಹದಿನೇಳರವರೆಗೂ ಕೂಡ ಇವರು ಸ್ವಸ್ಥಾನಕ್ಕೆ ಸೇರೋವರೆಗೂ ಕೂಡ ಅಧ್ಯಕ್ಷರಾಗಿದ್ದರು. ಸುಮಾರು ಮೂವತ್ತೊಂದು ಮೂವತ್ತೆರಡು ವರ್ಷಗಳ ಕಾಲ ನಿರಂತರ ದೇಶ ವಿದೇಶಗಳಲ್ಲಿ ಪ್ರವಾಸ ಮಾಡ್ತಾ ಮಾಡ್ತಾರೆ. ಇವರು ಯಾವುದೇ ವಿಚಾರ ತಗೊಂಡ್ರೂ ಕೂಡ ಅದನ್ನು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸಿದವರೆಗೂ ಬಿಡೋದಿಲ್ಲ. ಅಷ್ಟು ಮಾನವತಾವಾದಿ ಇವರು. ಹಾಗೆ ಈ ಸ್ಥಾಪನೆ ಮಾ ಥಿಯಾಸಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಇವರಿಗೆ ಪ್ರೇರಣೆ ಕೊಟ್ಟಿದ್ದು ಆಂತರಿಕ ಸ್ಥಾಪಕರಾಗಿರ್ತಕ್ಕಂಥ ಜೀವನ್ಮುಕ್ತ ಮಹಾತ್ಮರು, ಶ್ವೇತರ್ಷಿ ಸಂಘದ ಮಹಾತ್ಮರು ಮಾಸ್ಟರ್ ಸೆರಾಫಿಸ್ ಮತ್ತು ಕುಟುಂಬಿಗಳು ಇವರನ್ನು ಆಯ್ಕೆ ಮಾಡ್ಕೊಳ್ತಾರೆ. H P blah L H P Blavatsky madam ಅವ್ರನ್ನ ಮತ್ತು ಎಚ್ ಎಸ್ ಆಲ್ಕಾಟ್ರವರನ್ನು ಈ ಥಿಯಾಸಫಿಕಲ್ ಸೊಸೈಟಿಯ ಸ್ಥಾಪನೆಗಾಗಿ ವಿಶ್ವ ಭ್ರಾತೃತ್ವವನ್ನು ಬೆಳಗೋದಕ್ಕೋಸ್ಕರ ಮತ್ತು ಸತ್ ಸತ್ಯಕ್ಕಿಂತ ಮಿಗಿಲಾದ ಧರ್ಮವಿಲ್ಲ ಅಂತಕ್ಕಂಥ ಸಂದೇಶವನ್ನು ಸಾರಲಿಕ್ಕೋಸ್ಕರ ಇದು ಯಾಕಂದರೆ ಇದು ಹಿಂದೆಯೇ ನೆಕ್ಸ್ಟ್ ಮಾತಾಡ್ತಕ್ಕಂಥವ್ರು ಮಾತಾಡ್ತಾರೆ, ಯಾಕೆ ಥಿಯಾಸಫಿಕಲ್ ಸೊಸೈಟಿ ಸ್ಥಾಪನೆ ಆಗಬೇಕು ಅಂತ ಸಂದರ್ಭ ಏನಿತ್ತು ಅನ್ನೋದ್ರ ಬಗ್ಗೆ. ಇದಾದಾಗ ಇವರ ಜೊತೆಗೆ ಸೇರಿದಂಥವರು ಎಚ್ ಪಿ ಬ್ಲಾವಟ್ಸ್ಕಿ ಅವರು. ಅವರು ಅವರ ಕಣಕಣದಲ್ಲೂ ನರ ನರಗಳಲ್ಲೂ ಕೂಡ ನಿಗೂಢ ವಿಜ್ಞಾನ ತುಂಬಿತ್ತು. ಅವರಿಗೆ ಅತೀಂದ್ರಿಯ ಶಕ್ತಿ ಸಿದ್ಧಿಯಾಗಿತ್ತು. ಇವರಿಬ್ಬರ ಒಂದು ಸಮಾಗಮ ಒಂದು ಸಂದ ಒಂದು ವಿಶೇಷ ಸಂದರ್ಭದಲ್ಲಿ ಆಗುತ್ತೆ. ಯಾರ ಪ್ರೇರಣೆಯಿಂದ? ಜೀವನ್ಮುಕ್ತ ಮಹಾತ್ಮರಿಂದ, ಮಹಾತ್ಮರ ಪ್ರೇರಣೆಯಿಂದಾಗಿ ಎಚ್ ಎಸ್ ಆಲ್ಕಾಟ್ ಅವರು ಮತ್ತು ಎಚ್ ಪಿ ಬ್ಲಾವಟ್ಸ್ಕಿ ಮೇಡಮ್ ಅವರು ಸಮಾಗಮ ಆಗಲಿಕ್ಕೆ ಒಂದು ಸಂದರ್ಭ ಒದಗಿ ಬರುತ್ತೆ. ಎಡಿಂಗ್ ಎಡಿಂಗ್ ಆ ತೋಟದಲ್ಲಿ ಎಡ್ಡಿ ಸಹೋದರರು ಪ್ರೇತ ಪ್ರದರ್ಶನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಪ್ರೇತ ಪ್ರದರ್ಶನ ಕಾರ್ಯಕ್ರಮವನ್ನು ಆಗಿನ ಪಾಶ್ಚಿಮಾತ್ಯ ದೇಶಗಳು ಏನು ನ್ಯೂ ನ್ಯೂಯಾರ್ಕ್, ಅಮೇರಿಕ ಇದೆಯಲ್ಲ, ಅವರು ಇದೊಂದು ಆಧ್ಯಾತ್ಮಿಕ ವಿಚಾರ ಅಂಥೇಳಿ ಸಾಕಷ್ಟು ಜನ ನೋಡಲಿಕ್ಕೆ ಬರ್ತಾರೆ. ಯಾಕಂದರೆ ಅವು ಸೀಮಿತ ಆಧ್ಯಾತ್ಮಿಕ ಇರುತ್ತೆ. ಈ ಇದರ ಸತ್ಯಾಂಶಗಳನ್ನು ತಿಳ್ಕೊಂಡು ಸರಿಯಾದ ಜ್ಞಾನವನ್ನು, ಆಧ್ಯಾತ್ಮಿಕತೆಯನ್ನು ಕೊಡಲಿಕ್ಕೋಸ್ಕರ ಏನು ಮಾಡ್ತಾರೆ, ನಮ್ಮ ಎಚ್ ಪಿ ಬ್ಲಾವಟ್ಸ್ಕಿ ಮೇಡಮ್ ಅವರು ಆ ಒಂದು ಎಡ್ಡಿ ತೋಟದಲ್ಲಿರ್ತಕ್ಕಂಥ ಆ ಪ್ರದರ್ಶನ ನೋಡಲಿಕ್ಕೆ ಬರ್ತಾರೆ. ಬಂದು ಅದರ ತಮ್ಮ ನಿಗೂಢ ವಿಜ್ಞಾನ ಸಾಮರ್ಥ್ಯದಿಂದ ಸತ್ಯಾಸತ್ಯ ತಿಳ್ಕೊಂಡು ಸರಿಯಾದ ಜ್ಞಾನವನ್ನು, ಆಧ್ಯಾತ್ಮಿಕ ಇದನ್ನು ಆ ಜನಗಳಲ್ಲಿ ಬಿತ್ತೋದಕ್ಕೋಸ್ಕರ ಬರ್ತಾರೆ. ಇದೇ ಸಂದರ್ಭದಲ್ಲಿ ಎಚ್ ಎಸ್ ಆಲ್ಕಾಟ್ರವರು ಆ ಸಮಯದಲ್ಲಾಗಲೇ ಪತ್ರಕರ್ತರಾಗಿರ್ತಾರೆ. ನ್ಯೂಯಾರ್ಕ್ ಸನ್ ಮತ್ತು ನ್ಯೂಯಾರ್ಕ್ ಗ್ರಾಫಿಕ್ ಅಂತಕ್ಕಂಥ ಪತ್ರಿಕೆಗಳ ವರದಿಗಾರರಾಗಿರ್ತಾರೆ. ಅವರು ಕೂಡ ಅಲ್ಲಿ ಏನು ನಡೀತಿದೆ, ವಿದ್ಯಮಾನಗಳು ಏನು ನಡೀತಿದ್ದಾವೆ, ಪ್ರೇತ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಏನು ನಡೀತಿದೆ ಅನ್ನೋದನ್ನು ನೋಡಿ ಅವರ ಬುದ್ಧಿ ಸಾಮರ್ಥ್ಯದಿಂದ ವಿಶ್ಲೇಷಣೆ ಮಾಡಿ ಅಲ್ಲಿ ಅದ್ರ ಬಗ್ಗೆ ಪ್ರಚಾರ ಮಾಡಲಿಕ್ಕೋಸ್ಕರ ಅವ್ರು ಬಂದಿರ್ತಾರೆ. ಇಬ್ಬರು ಸೇರ್ತಾರೆ, ಸಮಾಗಮ ಆಗುತ್ತೆ. ಇಬ್ಬರ ಉದ್ದೇಶಗಳು ಒಂದೇ ಆಗಿರುತ್ತೆ. ಇಬ್ಬರು ಕೂತ್ಕೊಂಡು ವಿಶ್ಲೇಷಣೆ ಮಾಡಿ ಆ ಪಾಶ್ಚಿಮಾತ್ಯರಲ್ಲಿ ನೈಜ ಆಧ್ಯಾತ್ಮಿಕ ಜ್ಞಾನವನ್ನು ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹೀಗೆ ಸ್ಥಾಪನೆಯಾದಂಥ ಥಿಯಾಸಫಿಕಲ್ ಸೊಸೈಟಿಯನ್ನು ಅಷ್ಟೊತ್ತಿಗಾಗಲೇ ಎಚ್ ಎಸ್ ಆಲ್ಕಾಟ್ರವರು ಬೌದ್ಧ ಮತ ಸ್ವೀಕಾರ ಮಾಡಿರ್ತಾರೆ. ಬೌದ್ಧ ಮತ ಅನುಯಾಯಿಗಳಾಗಿರ್ತಾರೆ. ಆ ಬೌದ್ಧ ಮತದ ಗುರು ಯಾರು? ಬೌ ಬುದ್ಧರು. ಅವರ ದೇಶ ಯಾವುದು? ಭಾರತ. ಭಾರತ ದೇಶದಲ್ಲಿ ಆಧ್ಯಾತ್ಮಿಕತೆಗೆ ಒಳ್ಳೆಯ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಈ ಥಿಯಾಸಫಿಕಲ್ ಸೊಸೈಟಿಯನ್ನು ಸ್ಥಳಾಂತರ ಮಾಡ್ತಾರೆ ಭಾರತಕ್ಕೆ. ಬಂದು ಮುಂಬೈನಲ್ಲಿ ನೆಲೆಗೊಂಡು ನಿರಂತರ ಶಿ ಕೆಲಸ ಶುರು ಮಾಡ್ತಾರೆ. ಆಧ್ಯಾತ್ಮಿಕ ಹಿಂದೂ ಗ್ರಂಥಗಳನ್ನು ವಿದ್ಯಾಸ ವ್ಯಾಸಂಗ ಮಾಡ್ತಾರೆ. ಮೊದಲಿಗೆ ಎಲ್ಲ ಧರ್ಮದ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾರೆ. ಆಮೇಲೆ ಆ ದೇಶದ ಎಲ್ಲ ಭಾಗಗಳು ಹೋಗಿ ಪ್ರಚಾರ ಪ್ರವಾಸ ಮಾಡ್ತಾರೆ, ಉಪನ್ಯಾಸ ಮಾಡ್ತಾರೆ, ಸಂಘಟನೆ ಮಾಡ್ತಾರೆ.
ಥಿಯಾಸಫಿಕಲ್ ಸೊಸೈಟಿಗೆ ಸ್ಥಾಪನೆ ಕಾರಣರಾಗ್ತಾರೆ. ಜೊತೆಗೆ ಒಂದು ಅತ್ಯಮೂಲ್ಯವಾದ ಕಾರ್ಯ ಏನು ಮಾಡಿದಂದರೆ, ಆ ನಮ್ಮ ದೇಶಕ್ಕೆ ಬಂದ ತಕ್ಷಣವೇ ಅವರು ಎಚ್ ಎಸ್ ಆಲ್ಕಾಟ್ರವರು ಏನು ಮಾಡ್ತಾರೆ ಅಂದರೆ ಸ್ವದೇಶಿ ಭಾವನೆಯನ್ನು ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಭಾರತೀಯರಲ್ಲಿ. ಅವಾಗಿನ ನಮಗೆ ಸ್ವಾತಂತ್ರ್ಯ ಬಂದಿರಲ್ಲ. ಆ ಸಂದರ್ಭದಲ್ಲಿ ಅವರು ಎಲ್ಲ ಕಡೆ ಉಪನ್ಯಾಸ ಮಾಡ್ತಾ ನಮ್ಮಲ್ಲಿ ಸ್ವದೇಶಿ ಭಾವನೆಯನ್ನು ಮೂಡಿಸ್ತಾ ಸ್ವದೇಶಿ ಉತ್ಪನ್ನಗಳ ಒಂದು ವಸ್ತು ಪ್ರದರ್ಶನವನ್ನು ಇಟ್ಟು ಅಲ್ಲಿ ವಿದೇಶಿ ಉತ್ಪನ್ನಗಳನ್ನು ಕೈ ಬಿಡಿ, ನಮ್ಮ ಸ್ವದೇಶಿ ಇವುಗಳನ್ನು ಉಪಯೋಗಿಸಿ ಅಂತಕ್ಕಂಥ ಒಂದು ದೊಡ್ಡ ಒಂದು ಕ್ರಾಂತಿಯನ್ನೇ ಅವರು ಮಾಡ್ತಾರೆ. ಇಲ್ಲಿ ಮುಂಬೈನಲ್ಲಿ ಮುಗಿದ ನಂತರ ಸುಮಾರು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಅನಿಸುತ್ತೆ, ಚೆನ್ನೈನ ಅಡಿಯಾರಕ್ಕೆ ತಮ್ಮ ಕೇಂದ್ರವನ್ನು ಸ್ಥಳಾಂತರ ಮಾಡ್ತಾರೆ. ಅಲ್ಲಿ ಗ್ರಂಥಾಲಯವನ್ನು ತೆರೀತಾರೆ. ಆ ಪಕ್ಕದಲ್ಲಿದ್ದಂಥ ಒಂದು ಪೆರಾಯಿರ ಅಂತಕ್ಕಂಥ ಏನು ಆ ಜನಾಂಗದ ಒಂದು ಹಳ್ಳಿ ಇತ್ತು. ಹಳ್ಳಿಗೆ ಯಾವುದೇ ಸೌಕರ್ಯಗಳಿರಲಿಲ್ಲ, ಅವರನ್ನು ನಿಕೃಷ್ಟವಾಗಿ ಕಾಣ್ತಾಯಿದ್ರು ಬೇರೆಯವರು. ಅವರಿಗಾಗಿ ಶಿಕ್ಷಣ ಸಂಸ್ಥೆಯ ಒಂದು ಶಾಲೆಯನ್ನು ಅವರು ಒಂದು ಪಕ್ಕದಲ್ಲಿ ಜಾಗ ತಗೊಂಡು ಒಂದು ಶಾಲೆ ಕಟ್ಟಿಸಿ ಅಲ್ಲಿ ಇವರೆಲ್ಲ ಮಾಡ್ತಾರೆ. ಅದಾದ ನಂತರ ಎಚ್ ಎಸ್ ಆಲ್ಕಾಟ್ರವರು ಸಿಲೋನ್ಗೆ ಹೋಗ್ತಾರೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ. ಸಿಲೋನ್ಗೆ ಹೋಗಿ ಅಲ್ಲಿ ಬೌದ್ಧ ಧರ್ಮ ಇರುತ್ತೆ, ಆದರೆ ಅಲ್ಲಿ ಭಾಳ ಕ್ಷೀಣಿಸ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಹೋಗಿ ಬೌದ್ಧ ಧರ್ಮದ ಪುನರುತ್ಥಾನ ಮಾಡ್ತಾರೆ, ಸಾಕಷ್ಟು ತಿಳುವಳಿಕೆಗಳನ್ನು ಕೊಡ್ತಾರೆ. ಅಲ್ಲಿ ಸುಮಾರು ಈಗ ನೋಡಿದರೆ ಮೂರು ಬೌದ್ಧ ಮಹಾವಿದ್ಯಾಲಯಗಳಿದಾವೆ ಅಲ್ಲಿ, ಯಾರು ಇವರು ಸ್ಥಾಪನೆ ಮಾಡಿದಂಥವು. ಮತ್ತು ಇನ್ನೂರ ಐದು ಬೌದ್ಧ ಶಾಲೆಗಳಿದ್ದಾವೆ, ಸುಮಾರು ನೂರ ಎಪ್ಪತ್ತೈದು ಶಾಲೆಗಳಿಗೆ ಮಾನ್ಯತೆ ಸಿಕ್ಕಿದೆ. ಇಷ್ಟೆಲ್ಲ ಸಾಧನೆ ಮಾಡಿ ಅವರು ಸಾವಿರದ ಒಂಬೈನೂರ ಏಳು ಫೆಬ್ರವರಿ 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 ಹದಿನೇಳರಂದು ಸ್ವಸ್ಥಾನಕ್ಕೆ ಸೇರ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸಿ. ಜೈ ಹಿಂದ್.